Okay, welcome back to my channel. ಇವತ್ತು ನಾವು ಆಸ್ಟ್ರಿಯಾ ದೇಶದಲ್ಲಿ ದನದ ಕೊಟ್ಟಿಗೆಯಲ್ಲಿದ್ದೀವಿ. ನೋಡಿ, ಇದು ವಾಲ್ನಟ್. ಓ, ಸುಮಾರು ಹಸುಗಳಿದೆ ಇಲ್ಲಿ. ಫುಲ್ ಡ್ರೈ ಮಾಡಿಬಿಟ್ಟು ಪ್ಯಾಕ್ ಮಾಡಿ ಇಡ್ತಾರಂತೆ. Hello, hello, welcome back to my YouTube channel.
Welcome back.
So ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಎಲ್ಲಿಗೆ ಹೋಗ್ತಿದ್ದೀವಿ ರೇಯು?
ನಾವು ಹಸುದು ಫಾರ್ಮ್ ಹೋಗ್ತಿದ್ದೀವಿ.
ಎಸ್, ಹಸುದು ಫಾರ್ಮ್, ಕೌ ಫಾರ್ಮಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಆಸ್ಟ್ರಿಯಾದಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಬಾಯ್.
ಬಾಯ್.
ನಾವು ಮಕ್ಕಳ ಜೊತೆ ಸೇರಿಕೊಂಡು ದನದ ಕೊಟ್ಟಿಗೆಗೆ ಹೊರಟಿದ್ವಿ. ಇಲ್ಲಿ ಆಸ್ಟ್ರಿಯಾದಲ್ಲಿ ದನದ ಕೊಟ್ಟಿಗೆಯಲ್ಲಿ ಫ್ರೆಶ್ ಹಾಲು ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವರೆಲ್ಲ ತಗೋಬೇಕು ಅಂದರು. ಆ್ಯಂಡ್ ಸೊ ನಾನು ಹೊರಟೆ, ಹೇಗಿರುತ್ತೆ ನೋಡೋಣ ಅಂತ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮುಂದೆ ತೋರಿಸಿದ್ದೀನಿ ಹೇಗಿದೆ ಅಂತ. ಆಬ್ವಿಯಸ್ಲಿ ಲಿಯೋಬೆನ್ ಅಥವಾ ಆಸ್ಟ್ರಿಯಾದಲ್ಲಿ ಸ್ವಿಟ್ಜರ್ಲ್ಯಾಂಡ್ಗೂ ಆಸ್ಟ್ರಿಯಾಗೂ ಏನೂ ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದರೆ ತುಂಬ ಸೀನಿಕ್ ಬ್ಯೂಟಿ ಅದು. ಸೊ ತುಂಬ ಗ್ರೀನ್ ಗ್ರೀನ್, ಅದರಲ್ಲೂ ಇವಾಗ ಫಾಲ್ ಸೀಸನ್ ಅಂತ ಬೇರೆ ನಡೀತಾ ಇದೆ, ಅಂದರೆ ಆಟಮ್. ಎಲ್ಲ ಕಡೆನೂ yellow, golden, red colour leaves and also ಎಲ್ಲ ಉದುರುತ್ತಾ ಇದೆ. ಸೊ ಫೈನಲಿ ನಾವು ಬಸ್ ತೊಗೊಂಡು ನಿಕ್ಲಸ್ ಡಾಫ್ ಅಂತ ಒಂದು ಸ್ಟಾಪ್ ಇತ್ತು, ಅಲ್ಲಿಗೆ ಇಳ್ಕೊಂಡ್ವಿ. ಇಳ್ಕೊಂಡು ಇವಾಗ ನೆಕ್ಸ್ಟ್ ಹೋಗ್ತೀವಿ.
ಇಲ್ಲೂ ನೋಡಿ, ಈ ಥರ ಕ್ಲೋಸ್ ಆಗಿದೆ. ಏನದು ರೆಡ್ ಸಿಂಬಲ್ ಕಾಣಿಸ್ತಿದೆಯಾ ಅಲ್ಲಿ? ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಮನೆಗಳು ಕಾಣಿಸ್ತಿದೆಯಲ್ಲ ದೂರದಲ್ಲಿ, ಅದೇ ಅಲ್ಲೇ ನಾವು ಹೋಗ್ಬೇಕಾಗಿರೋದು.
ನಮ್ಮ ಸೆಂಟರಿಂದ ಇದು ಆಲ್ಮೋಸ್ಟ್ ಒಂದು 10 to 15 minutes ಆಯಿತು ಬಸ್ಸಲ್ಲಿ. ಆಲ್ಮೋಸ್ಟ್ 10 ಸ್ಟಾಪ್ ಇತ್ತು ನಾವು ಬರೋದಕ್ಕೆ. ಸೊ ಬಸ್ ತೊಗೊಂಡು ಬರಬೇಕು ಇಲ್ಲಿಗೆ, ಇಲ್ಲ ಪ್ರೈವೇಟ್ ಗಾಡಿ ಇದ್ದರೆ ಬರ್ಬೋದು. ನೀವು ನೋಡ್ತಾ ಇರ್ಬೋದು, ನಾನು ಝೂಮ್ ಮಾಡಿದ್ದೀನಿ, ಆ್ಯಪಲ್ಸ್ ಕಾಣಿಸ್ತಾ ಇದೆ ಅಲ್ಲಿ. ಸೊ ಈ ಥರ ಇಲ್ಲೆಲ್ಲ ರೋಡ್ರಲ್ಲಿ ಮರಗಳಿರುತ್ತೆ, ಆ್ಯಪಲ್ ಮರಗಳು. ಆ್ಯಂಡ್ ಸುಮಾರು ಆ್ಯಪಲ್ಸ್ ಎಲ್ಲ ಕೆಳಗಡೆ ಬಿದ್ದಿರುತ್ತೆ. ಸೊ ಮಕ್ಕಳು ಆ್ಯಪಲ್ನ ಹಿಡ್ಕೊಂಡು ಆಟ ಆಡ್ತಾಯಿದ್ರು. ಕೆಲವೊಂದೆಲ್ಲ ಹಾಳಾಗ್ಬಿಟ್ಟಿತ್ತು. ಸೊ ಚೆನ್ನಾಗಿದ್ದರೆ ಒಬ್ವಿಯಸ್ಲಿ ಯೂಸ್ ಮಾಡ್ಬೋದು, ಒಳ್ಳೆ ಆ್ಯಪಲ್ಸೇ, ಸೇಮ್ ನಾವು ತಿನ್ನೋ ಆ್ಯಪಲ್ಗಳೇ. ಸೊ ಇಲ್ಲಿ ರೋಡಲ್ಲಿ ಆ್ಯಪಲ್ಗಳು ಸಿಗುತ್ತೆ. ಆ್ಯಂಡ್ ಮಕ್ಕಳಿಗೆ ಇವಾಗ ಆಟಮ್ ರಜಾ ಅಂತೆ. ಇಲ್ಲೊಂಥರ ವಿಚಿತ್ರವಾದ ರಜೆಗಳು. ನಮಗೆ ಹೇಗೆ ಬೇಸಿಗೆ ರಜಾ ಇರುತ್ತೋ ಅವರಿಗೆ ಇಲ್ಲಿ ಡಿಸೆಂಬರಲ್ಲಿ ಹಾಲಿಡೇಸ್ ಇರುತ್ತೆ. ಅದು ಬಿಟ್ಟರೆ ಇವಾಗ ಆಟಮ್ ಸೀಸನ್ ಅಂತ ಹೇಳ್ಬಿಟ್ಟು ಒಂದು ವಾರ ಏನೋ ರಜಾ ಇತ್ತು ಅವರಿಗೆ. ಸೊ ಮಕ್ಕಳ ಜೊತೇಲಿ it was very fun.
ಅವ್ರನ್ನ ಹಿಡ್ಕೊಂಡು ಓಡಾಡೋದು it's not really easy, definitely no. ಎಲ್ಲ ಕಡೆ ಓಡಾಡ್ತಾಯಿದ್ರು, ಫುಲ್ ಅವ್ರದ್ದೇ ಆಗಿತ್ತು. But they were really enjoying it. ಒಂಥರ ಫೋನ್ನ ಬಿಟ್ಟು ಈ ಥರ ಮಜಾ ಮಾಡೋದು it's very important nowadays. ಅದಕ್ಕೆ so somewhere we can take them ಅನ್ನೋ ಥರ ಆಗಿತ್ತು. So they were also enjoying it.
You can smell the cow.
ಸಗಣಿ ವಾಸನೆ ಬರ್ತಾ ಇದೆ.
This is walnuts. You can collect. We are collecting now. We have 3 kg.
3 kgs.
Yes.
You have collected 3 kgs of walnut.
Yes.
I cannot see one also. Oh, here it is. There is one. Maybe wild walnut.
Yes.
ನೋಡಿ, ಇದು walnut. And we can eat this.
Yes, you have to let them dry for 2 or 3 days and just break that part and walnut will come.
Like clean it and
Maybe it will help. এনাকে দাও। What is your name? I forgot your name.
Rakshita.
Rakshita. So maybe you can. Ah, you got three of the walnuts.
Oh, nice. You keep it. You keep it. I'll show you.
No. You can just let them dry for 2-3 days.
Church.
গন্ধ।
There is a church here.
Do you know what is this?
What is this?
This one? You don't know?
Uh-huh.
Like oh, during the summer, there are so many grass. So they cut the grass and they wrap it like this. So in winter, they can feed
They are grass basically.
to yeah, dried grass.
Dried grass. Come this side. ಇಲ್ಲಿ ದನದ ಕೊಟ್ಟಿಗೆಗೆ ರೀಚ್ ಆಗಿದ್ದೀವಿ.
যাও দেখে দেখে মোমো দেখে।
ಓ, ಸುಮಾರು ಹಸುಗಳಿದೆ ಇಲ್ಲಿ, ನೀವು ನೋಡ್ಬೋದು. ನೋಡಿ, ಇಲ್ಲಿ ಮನುಷ್ಯರು ಕ್ಲೀನ್ ಮಾಡಲ್ಲ, ಒಂದು ಮೆಷಿನ್ ನೀವು ನೋಡ್ತಾ ಇದ್ದೀರಲ್ಲ, ಅದು ಕ್ಲೀನ್ ಮಾಡ್ತಾ ಇದೆ. ಇದು ಮೆಷಿನ್ ನೋಡಿ, ಇದೇ ಮೆಷಿನ್. ಸುಮ್ಮನೆ ಬೇಡ. ನೋಡಿ, ಅದು ಆನ್ ಮಾಡಿ ಬಿಟ್ಟಿರ್ತಾರೆ. ಸೊ ಅದು ನೀಟಾಗಿ ಕ್ಲೀನ್ ಮಾಡ್ತಾ ಇದೆ. ನೀವು ನೋಡ್ಬೋದು, ಇಲ್ಲಿ ಯಾರು ಮನುಷ್ಯರು ಇಲ್ಲ. ಓಯ್ ಪಾಪ.
ಈ ಕಡೆ ಬಾ.
ನೋಡಿ ಅಪ್ಪ, ದೊಡ್ಡದಾಗಿದೆ ಹಸುಗಳು.
ಬಟ್ ಆದ್ರೂ ತುಂಬಾ ವಾಸನೆ ಇಲ್ಲ ಅಲ್ವಾ?
ತುಂಬ ವಾಸನೆ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು.
ಬೇರಬಲ್ ಬೇರಬಲ್.
ನೋಡಿ, ಅದು ಹಸುಗಳಿದ್ರೂ ಆ ಮೆಷಿನ್ನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಿದೆ. ಅದು ಸೆನ್ಸ್ ಮಾಡುತ್ತೆ. ಸೊ ಸೆನ್ಸ್ ಮಾಡಿಕೊಂಡು ಮುಂದೋಗುತ್ತೆ. ನೋಡಿ, ಇದು ಈ ಹುಲ್ಲು ನೋಡ್ತಾ ಇದ್ದೀರಲ್ಲ, ನಾನು ಹೊರಗಡೆ ಇನ್ನೊಂದು ತೋರಿಸ್ತೀನಿ. ಈ ಥರ ಫುಲ್ ಡ್ರೈ ಮಾಡಿಬಿಟ್ಟು ಪ್ಯಾಕ್ ಮಾಡಿ ಇಡ್ತಾರಂತೆ. ಇದ್ರ ಮೇವಿಂದಿದು ಇದೇನೋ ಗೊತ್ತಿಲ್ಲ, ಇದು ಮೇ ಬಿ ಗ್ರಾಸ್ ಕಟ್ ಮಾಡೋದು ಮೆಷಿನ್ ಇರಬೇಕು. Manna, it doesn't do anything. She just like hi. ಹಾಲು ತಗೊಳಕ್ಕೂ ಇಲ್ಲಿ ಇದೆ, ಫ್ರೆಶ್ ಮಿಲ್ಕ್ನು ತಗೋಬೋದು ನಾವು. ಇದೆ ಅದು ಅಂಗಡಿ. ಮಿಲ್ಕ್ ಅಂದರೆ ಮಿಲ್ಕ್ ಅಂತ. ಓಹ್, ಥಂಡಿ ಇರದೆ.
Here you have a bottle for the fresh milk.
okay.
So it's like around 120 euro.
ಎಷ್ಟು ಅದಕ್ಕೆ? €1.20, 120 ರೂಪಾಯಿ ಆ ಬಾಟ್ಲಿಗೆ.
ಬರೀ ಬಾಟಲ್ಗೆ.
ನಾವು ಬಾಟ್ಲು ಮನೆಯಿಂದನೂ ತಗೊಬರ್ಬೋದು.
Yes. You can.
Oh, in this box. In this box.
It's not taking.
€1?
20 cents. Nobody watches us. That's good. So ಏನಪ್ಪ ಅಂದರೆ, ಇಲ್ಲಿ ಒಂದು ಪುಟಾಣಿ ಬಾಕ್ಸ್ ಇಟ್ಟಿದ್ದಾರೆ. ಆ ಬಾಕ್ಸ್ ಒಳಗೆ ನಾವು ಬಂದು ಹಾಕ್ಬೇಕಷ್ಟೇ. ಪಾಪ ಯಾರು ಇಲ್ಲಿ ನಮ್ಮನ್ನ ನೋಡಕ್ಕೆ ಅಂತ ಯಾರೂ ಇಲ್ಲ. ಅದು ನಮ್ಮ ಲಾಯಲಿಟಿ, ರೈಟ್? Yeah, good.
ಇದು ಹಾಲಿಂದು ಮೆಷಿನ್. ಈ ಹಾಲಿನ ಮೆಷಿನಲ್ಲಿ ಕಾರ್ಡಲ್ಲೂ ಪೇ ಮಾಡ್ಬೋದು, ಕ್ಯಾಶಲ್ಲೂ ಪೇ ಮಾಡ್ಬೋದು. ಕಾರ್ಡಲ್ಲಿ ಪೇ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಬಟ್ ಅದು ವರ್ಕ್ ಆಗಲಿಲ್ಲ. ಮೇ ಬಿ ಅದೇನಪ್ಪ ಅಂದರೆ ಬರೀ ಕೆಲವು ಕಾರ್ಡ್ಸ್ ಮಾತ್ರ ವರ್ಕ್ ಆಗುತ್ತೆ ಅನಿಸುತ್ತೆ, but we were not having idea about it. So finally ದುಡ್ಡನ್ನೇ ಹಾಕಿದ್ವಿ. 1 ಲೀಟ್ರ್ ಹಾಲಿಗೆ €1.20, ಅಲ್ಲಿಗೆ 120 ರೂಪಾಯಿ 1 ಲೀಟ್ರ್ ಹಾಲಿಗೆ. ಫ್ರೆಶ್ ಮಿಲ್ಕ್ ಇದು. ಸೊ ಆ ಬಾಟಲ್ ತೊಗೊಂಡ್ಬಿಟ್ಟು ಈ ಥರ ಹಾಲು 1 ಲೀಟ್ರು ಕಂಪ್ಲೀಟಾಗಿ ಅದಾಗೆ ಸ್ಟಾಪ್ ಆಗುತ್ತೆ ಎಕ್ಸಾಕ್ಟ್ಲಿ 1 ಲೀಟ್ರ್ ಫಿಲ್ ಆದಮೇಲೆ. ಸೊ ಈ ಥರ ಹಾಲು ತೊಗೊಂಡು ಹೊರಟ್ವಿ.
ಸೊ ಆಯಿತು, ಹಾಲು ತೊಗೊಂಡ್ವಿ, ಎಲ್ಲ ನೋಡ್ಕೊಂಡ್ವಿ. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ನಿಮಗೆ ನಾನು ಅಲ್ಲಿ ಒಳಗಡೆ ಡ್ರೈ ಮಾಡಿರೋ ಅಂಥ ಲೀಫ್, ಸಾರಿ, ಹುಲ್ಲನ್ನು ತೋರಿಸಿದೆ ಅಲ್ಲ, ಅದನ್ನ ಯಾವ ಥರ ಪ್ಯಾಕ್ ಮಾಡಿಡ್ತಾರೆ ಅಂದರೆ ಇಲ್ಲಿದೆ ನೋಡಿ. ಏನಕ್ಕಪ್ಪ ಅಂದರೆ ವಿಂಟರಲ್ಲಿ ತುಂಬ ಚಳಿ ಆಗುತ್ತಲ್ಲ, ಸೊ ಸಿಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಪ್ಯಾಕ್ ಮಾಡಿ ಇಡ್ತಾರಂತೆ. ನೀವು ನೋಡ್ಬೋದು ಇಲ್ಲಿ ನೋಡಿ, ಅದು ಫುಲ್ಲು ಹುಲ್ಲನ್ನ ಆ ಥರ ನೀಟಾಗೆ ಫುಲ್ ಕಂಪ್ರೆಸ್ ಮಾಡಿ ಇಟ್ಟಿರ್ತಾರೆ ನೋಡಿ. ದಾರಿಲೆಲ್ಲ ಆ್ಯಪಲ್ ಬಿದ್ದಿದೆ. ಇದೆಲ್ಲ ಆ್ಯಪಲ್ ಮರ, ನೀವು ಕಾಣಿಸ್ತಾ ಇರ್ಬೋದು ಆ್ಯಪಲ್ಸ್. <laughs> ಹಾಂ, ಲೀವ್ it. ಏ apple.
Yeah, they have it. Buy these things and all. We will go that place for lunch. And so what is special days with others, because I don't want to be.
So ಒಂದು ಗಂಟೆಗೆ ಒಂದು ಸತಿ ಇಲ್ಲಿ ಬಸ್ ಬರೋದು. ಸೊ ಎಲ್ಲರೂ ಅರ್ಜೆಂಟಲ್ಲಿ ಓಡ್ತಾ ಇದ್ದೀವಿ, ಒಂದು ಗಂಟೆಗೆ ಒಂದು ಬಸ್ಸು, ಸೊ ಮಿಸ್ ಮಾಡ್ಕೊಳಂಗಿಲ್ಲ ಅಂತ. ಬಟ್ ಪ್ಲೇಸ್ ತುಂಬ ಚೆನ್ನಾಗಿತ್ತು. ಅದೇ ನಮ್ಮ ಬಸ್ ಸ್ಟಾಪ್. ನಾವು ಹೋಗಿದ್ದು ಆ ಯೆಲ್ಲೋ ಕಲರ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗಿದ್ದು ನಾವು. ಸೊ ನಮ್ಮ ಬಸ್ ಬಂತು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ದನದ ಕೊಟ್ಟಿಗೆಗೆ ನಾವು ಹೋಗಿದ್ವಿ ಆ್ಯಂಡ್ ಎಲ್ಲ ನೋಡಿಕೊಂಡು ಹೊರಟ್ವಿ. ಸೊ ನಾನು 24 ಗಂಟೆದು ಟಿಕೆಟ್ ತೊಗೊಂಡೆ, ಅಂದರೆ ಒಂದು ದಿವಸದ್ದು ಟಿಕೆಟು. ಮೇ ಬಿ ನಾನು ನಾಳೆನೂ ಓಡಾಡ್ಬೋದು. ಸೊ ಒಂದು ದಿವಸಕ್ಕೆ 700 ರೂಪಾಯಿ ಟಿಕೆಟಿಂದು ಪ್ರೈಸು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಎಷ್ಟು ಚೆನ್ನಾಗಿ ಒಂದು ಮೆಷಿನ್ ಕ್ಲೀನ್ ಮಾಡ್ತಾಯಿತ್ತು, ನಾನು ನಿಮಗೆ ತೋರಿಸಿದ್ನಲ್ಲ, ಮೆಷಿನ್ ಕ್ಲೀನ್ ಮಾಡ್ತಿತ್ತು. ಆ್ಯಂಡ್ ಆಲ್ಸೋ ಅಲ್ಲಿ ನಾವು ಹಾಲು ತೊಗೊಂಡ್ವಿ. ಹಾಲು ತೊಗೊಳಕ್ಕೆ ಅಲ್ಲಿ ಪಾಪ ಯಾರೂ ಇದ್ದಿಲ್ಲ. ಓಕೆ, ನಾವೇ ಅಲ್ಲಿ ಬಾಟಲ್ಸ್ ಇಟ್ಟಿದ್ರು. ಬಾಟಲ್ಸಿಗೆ ದುಡ್ಡು ಹಾಕಬೇಕು, ದುಡ್ಡು ಹಾಕಲೇಬೇಕು ಅಂತ ಇರಲಿಲ್ಲ, ಬಟ್ ಅವರು ನಂಬಿಕೆ ಮೇಲೆ ಇಟ್ಟಿದ್ರು. ಸೊ ಎಲ್ಲರೂ ದುಡ್ಡು ಹಾಕೇ ಹಾಕ್ತಾರೆ, ಅದೊಂದು ನಂಬಿಕೆ ಅವ್ರದ್ದು. ಎಷ್ಟು ಚೆನ್ನಾಗಿತ್ತು ಅಂದರೆ, ಒಂದು ಬಾಟಲ್ಗೆ, 1 ಲೀಟ್ರ್ ಬಾಟಲ್ಗೆ 120 ರೂಪಾಯಿ, 1 ಯೂರೋ 20 ಸೆಂಟು. ಆಮೇಲೆ ಅದು ಹಾಲು ತೊಗೊಂಡು ಹಾಲಿಗೆ ಅಲ್ಲಿ ಹಾಕಲೇಬೇಕು, ಅದು ಮೆಷಿನ್ನು. ಸೊ ಅದನ್ನು ಮಾಡಿದ್ವಿ, ಚೆನ್ನಾಗಿತ್ತು. It was good. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇದೇ ಥರ ಇಂಟ್ರೆಸ್ಟಿಂಗ್ ಕಂಟೆಂಟ್ನ ತೋರಿಸ್ತಿರ್ತೇನೆ. Love you all. ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye, take care.